ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಪ್ರಾಣಕ್ಕೆ ಸಂಚಕಾರ ಬ್ಲ್ಯಾಕ್ ರೋಸ್ ಮೆಸೇಜ್ ಮಾಡಿದೆ. ಇಲ್ಲಿ ಸಾಹಿತ್ಯನ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಇದರ ನಡುವೆ ವನಜ ಪ್ಲಾನ್ ಉಲ್ಟಾ ಹೊಡಿತಾ, ಅರುಂಧತಿ ಅವ್ರಿಗೆ ವನಜ ಬಂಡವಾಳ ಗೊತ್ತಾಗಿ ಹೋಯ್ತಾ, ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಜಸ್ಟ್ ಸಾಹಿತ್ಯ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಏನಪ್ಪ ಇದು, ಸಾಹಿತ್ಯವರು ಕನ್ಸಲ್ಲಿ ಬಂದಿದ್ರಲ್ಲ, ಓ ಮೈ ಗಾಡ್, ಹೇಗೆ ಕನ್ಸಲ್ಲಿ ಬರೋಕ್ಕೆ ಸಾಧ್ಯ? ಹಾಗಿದ್ರೆ ನಿಜವಾಗ್ಲೂ ಕೂಡ ಸಾಹಿತ್ಯವರು ನನ್ನ ಕನಸಲ್ಲಿ ಒಳ್ಳೆ ರಾಜ್ಕುಮಾರ್ ಅವರ ಕವಿರತ್ನ ಕಾಳಿದಾಸ ಮೂವಿಯಲ್ಲಿ ಬಂದಿದ್ರಲ್ವ ಜಯಪ್ರದ, ಆ ರೀತಿ ಕಾಣ್ತಾ ಇದ್ರು. ಇನ್ನೇನೋ ಮುಟ್ಟೋಣ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಹಾಗೆ ಹೋಗ್ಬಿಟ್ರಲ್ಲ ಅಂತ ಅನ್ಕೋತಾ ಇದ್ರೆ ಆ ಕಡೆ ಸಾಹಿತ್ಯ ತನ್ನ ತಾತಂಗೆ ಬೆಲ್ಲದ ಟೀನ ಮಾಡಿಕೊಟ್ಟಿದ್ದೆ. ತಾತ ಇನ್ನೂ ಕೂಡ ಫ್ಲಾಸ್ಕಲ್ಲಿ ಇಟ್ಟಿದ್ದೀನಿ, ಕ್ಯಾಪ್ಚನ್ನ ತೊಗೊಂಡು ಕುಡಿದ್ಬಿಡಿ ಅಂತ ಹೇಳಿ ನಾನು ಅನುರಾಧ ಟೀಚರ್ ಮನೆಗೆ ಹೋಗಿ ಬರ್ತೀನಿ, ಪಾಪ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಹೊರಡ್ತಿದ್ರೆ ಅಷ್ಟರಲ್ಲಿ ನಳಿನ ಅವರು ಬಂದಿದ್ದೆ. ಎಲ್ಲಿಗೆ ಹೋಗ್ತಿದ್ಯಾ ನೀನು? ರಜಾ ದಿನ ಕೂಡ ಮನೇಲಿದ್ದು ನನಗೆ ಸಹಾಯ ಮಾಡೋದು ಬಿಟ್ಟು ಮನೆ ಕೆಲಸ ಎಲ್ಲ ರಾಶಿ ಬಿದ್ದಿದೆ, ಎಲ್ಲಿ ಹೋಗ್ತಿದ್ಯಾ ಅಂದಾಗ, ಅಯ್ಯೋ ಚಿಕ್ಕಮ್ಮ ಆಲ್ರೆಡಿ ಎಲ್ಲ ಕೆಲಸ ಮಾಡಾಯಿತು, ಮಧ್ಯಾಹ್ನ ಅಡುಗೆನೂ ಕೂಡ ಮಾಡಾಗಿದೆ ಅಂತ ಹೇಳ್ತಿದ್ರೆ ಅದೆಲ್ಲ ಮಾಡಿಬಿಟ್ರೆ ಕೆಲಸ ಮುಗ್ದೋಗುತ್ತಾ? ಕಾಲೇಜ್ಗೆ ಹೋದಾಗಾದರೂ ನೀನು ಏನೂ ಕೂಡ ಕೇಳೋಕ್ಕಾಗಲ್ಲ, ಅಟ್ಲೀಸ್ಟ್ ಮನೇಲಿದ್ದಾಗಾದರೂ ನಮ್ಮ ಸಹಾಯಕ್ಕೆ ಬರ್ತೀನಿ ಅಂದರೆ ಅಲ್ಲಿಗ್ಲೂ ಕೂಡ ಎಲ್ಲೆಲ್ಗೋ ಹೋಗ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಎಲ್ಲಿಗೂ ಹೋಗ್ತಿಲ್ಲ ಚಿಕ್ಕಮ್ಮ, ಅದು ನಳಿನಾ ಮೇಡಮ್ಗೆ ಹುಷಾರಿತ್ತಿಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಅಂತ ಸಾಹಿತ್ಯ ಹೇಳ್ತಿದ್ದಾಗಲೇ ಚಿಕ್ಕಪ್ಪ ವೆಂಕಟೇಶ್ ಬರ್ತಾರೆ. ಏನಮ್ಮ ಅನುರಾಧ ಮಿಸ್ಗೆ ಹುಷಾರಿಲ್ವಾ, ಮೊದಲು ಹೋಗು, ಪಾಪ ಅವ್ರಿಗೆ ಯಾರೂ ಇಲ್ಲ, ಅವರೊಬ್ಬರೇ ಇರೋದು, ನಿನ್ನನ್ನು ಎಷ್ಟೆಲ್ಲ ಕಾಳಜಿ ಮಾಡಿ ನೋಡ್ಕೋತಾರವರು, ನೀನು ಅವ್ರ ಜೊತೆ ಇಂಥ ಸಮಯದಲ್ಲಿ ಇರಲೇಬೇಕು, ಹೋಗು ಅಂತ ಹೇಳಿ ಸಾಹಿತ್ಯನ ಚಿಕ್ಕಪ್ಪ ಕಳಿಸ್ಕೊಡ್ತಾರೆ. ತದನಂತರ ಈತ ಕಡೆ ಪಾಪಮಜ್ಜಿ ಅಂತೂ ಕರ್ಣನ ಹತ್ರ ಬಂದಿದ್ದೆ, ಕಷಾಯ ಕುಡಿಯಪ್ಪ ನೀನು ಅಂತಿದ್ದಾರೆ. ಯಾಕೆ ಪಾಪಮಜ್ಜಿ ಕಷಾಯ ಗಿಷಾಯ ಏನು ಬೇಡ ಅಂದಾಗ, ವಾತಾವರಣ ಎಲ್ಲ ಬದಲಾಗ್ತದೆ, ಇಂಥ ಸಮಯದಲ್ಲಿ ಕಷಾಯ ಕುಡಿದು ಎಚ್ಚರಿಕೆಯಿಂದ ಇರಬೇಕು, ಇಲ್ಲಾಂದರೆ ನಿನ್ನ ಆರೋಗ್ಯನ ಕೆಡುವುದು, ಕುಡಿ ಅಂತ ಹೇಳ್ತಿದ್ರೆ ನಾನು ಕುಡಿಯೋದಿಲ್ಲ ಅಂದರೆ ಕುಡಿಯೋದಿಲ್ಲ ಅಷ್ಟೇ, ನನಗೆ ಯಾಕೆ ಕೊಡೋಕೆ ಬರ್ತಿದ್ರೆ, ಸುಮ್ಮನೆ ಹೋಗಿ ಪಾಪ ಮಾಮ, ಸುಮ್ಮನೆ ಯಾಕೆ ನನ್ನನ್ನು ಪೀಡಿಸ್ತಿದ್ರೆ, ನಾನು ಈ ಕಷಾಯ ಗಿಷಾಯ ಎಲ್ಲ ಕುಡಿಯೋದಿಲ್ಲ, ಸುಮ್ಮನೆ ನನಗೆ ತೊಂದರೆ ಕೊಡಬೇಡಿ ಆಯಿತಾ, ಹಾಗೆ ಹೀಗೆ ಅಂತ ಪಾಪಮಜ್ಜಿ ಮೇಲೆ ಮುದ್ದು ಮುದ್ದಾಗಿ ಜೋರು ಮಾಡ್ತಾ ಇದ್ರೆ ಈ ಕಡೆ ಪಾಪಮಜ್ಜಿ ಎಷ್ಟೇ ಹೇಳಿದ್ರು ಕರ್ಣನ ಹಠಕ್ಕೆ ಸೋತ್ಲೇಬೇಕಾಗುತ್ತೆ. ಇದ್ರ ನಡುವೆ ಭರತ್ ಬಂದಿದೆ, ಯಾಕೆ ಪಾಪಮಜ್ಜಿ ಏನಾಯಿತು ಅಂದಾಗ, ನೋಡು ಕಷಾಯ ಕುಡಿ ಅಂದರೆ ಕುಡಿಯಲ್ಲ ಅಂತ ಹೇಳ್ತಾನೆ, ಎಷ್ಟು ಕೊಬ್ಬಿರಬೇಕು, ನಮ್ಮ ಮಾತನ್ನೇ ಕೇಳಲ್ಲ ಅವನು, ಅವ್ನು ಅನ್ಕೊಂಡ್ಬಿಟ್ರೆ ಯಾರ ಮಾತು ಕೇಳಲ್ಲ, ಅವ್ನು ಅಂದ್ಕೊಂಡಿದ್ದೆ ಮಾಡ್ತಾನೆ ಅಂದಾಗ, ಅಯ್ಯೋ ಪಾಪ ಅಮ್ಮ ನಿನಗೆ ಗೊತ್ತಿಲ್ಲ ಅಣ್ಣ ಯಾರ ಮಾತು ಕೇಳ್ತಾನೆ ಅಂತ ನನಗೆ ಗೊತ್ತು, ಕಷಾಯ ಕುಡಿಸ್ಬೇಕು ತಾನೆ, ನೋಡು ಅಣ್ಣನ ಕಷಾಯ ಹೇಗೆ ಕುಡಿಸ್ತೀನಿ ಅಂತ ಅಂತ ಅಂದ್ಕೊಂಡಿದ್ದೆ. ಸಾಹಿತ್ಯಗೆ ಕಾಲ್ ಮಾಡ್ತಾರೆ ಭರತ್. ಸಾಹಿತ್ಯಗೆ ಕಾಲ್ ಮಾಡಿದ್ದೆ, ನಿಮ್ಮಿಂದ ನಂಗೆ ಒಂದು ಸಹಾಯ ಆಗಬೇಕಾಗಿತ್ತು, ನಿಮಗೇನು ತೊಂದರೆ ಆಗೋದಿಲ್ಲ ಅಂತ ಅಂದ್ಕೊಂಡ್ರೆ ಸಹಾಯ ಮಾಡ್ತೀರಾ ಅಂದಾಗ, ಏನಿದು ಬರುತ್ತೆ ಹೇಳಿ ಅಂದಾಗ, ನಮ್ಮ ಅಣ್ಣ ಕಷಾಯ ಕುಡಿಬೇಕು, ಯಾಕಂದರೆ ವಾತಾವರಣ ಬದಲಾಗ್ತದೆ ಅಲ್ವಾ, ಇಲ್ಲಾಂದರೆ ಅವನ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ, ಅದಕ್ಕೆ ಕಷಾಯ ಕುಡಿ ಅಂತ ಹೇಳಿದ್ರೆ ಕುಡಿಯೋದಿಲ್ಲ ಅಂತ ಹಠ ಮಾಡ್ತಿದ್ದಾನೆ, ಹಾಗಾಗಿ ನೀವು ಅವನಿಗೆ ಫೋನ್ ಮಾಡಿ ಕುಡಿ ಅಂತ ಹೇಳ್ತೀರಾ, ಖಂಡಿತವಾಗ್ಲೂ ಕುಡಿತಾನೆ ಅವನು, ಆದರೆ ನಾನು ಕಾಲ್ ಮಾಡಿದೆ ಅಂತ ದಯವಿಟ್ಟು ಹೇಳಬೇಡಿ ಅಂದಾಗ ಖಂಡಿತ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಕರ್ಣಂಗೆ ಕಾಲ್ ಮಾಡ್ತಾರೆ. ಕರ್ಣ ಕಾಲ್ ಮಾಡಿದೆ, ಏನು ವಾತಾವರಣ ಹೇಗಿದೆ, ನಾನಂತೂ ಕಷಾಯ ಕುಡಿದೆ, ನೀವೇನಾದರೂ ಕಷಾಯ ಕುಡಿದ್ರ ಕುಡ್ದಿರ್ತೀರ ಅಲ್ವಾ ಖಂಡಿತ ಅಂತ ಕರ್ಣನ ಕೇಳ್ತಿದ್ರೆ, ಏನಪ್ಪ ಇದು ಇವ್ರಿಗೆ ನನ್ನ ಕನ್ಸಲ್ಲಿ ಬಂದಿದ್ದು ಕನ್ಸು ಗೊತ್ತಾಗುತ್ತೆ, ಈಗ ಪಾಪ ಮಜ್ಜಿ ತಂದಿದ್ದ ಕಷಾಯ ಗೊತ್ತಾಯಿತು, ಏನಿದು ಏನ್ರಿ ಮಾತಾಡ್ತಿದ್ರ, ನಿಮ್ಗೆ ಹೇಗ್ರಿ ಕಷಾಯದ ವಿಷಯ ಯಾರು ಹೇಳಿದ್ರು ನಿಮಗೆ ಅಂತಿದ್ರೆ, ಹಾಗೇನಿಲ್ಲಪ್ಪ ಅದರಲ್ಲಿ ಏನಿದೆ, ಸುಮ್ಮನೆ ನಾನು ಕುಡ್ದೆ ಅಲ್ವಾ, ಅದಕ್ಕೆ ನೀವು ಕೂಡ ಕುಡಿದ್ರೆ ವಾತಾವರಣ ಚೆನ್ನಾಗಿಲ್ಲ ಅಲ್ವಾ, ಅದಕ್ಕೆ ಕುಡೀರಿ ಅಂತ ಹೇಳ್ದೆ ಅಂತ ಹೇಳ್ತಿದ್ರೆ, ಇಲ್ಲಪ್ಪ ನಾನು ಯಾವುದೇ ಕಾರಣಕ್ಕೂ ಕಷಾಯ ಗಿಷಾಯ ಎಲ್ಲ ಕುಡಿಯೋದಿಲ್ಲ, ಯಾರು ಕುಡಿತಾರೆ ಆ ಕಷಾಯನ, ನನಗಂತೂ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆ ರೀತಿ ಎಲ್ಲ ಹೇಳಬಾರ್ದು, ಆರೋಗ್ಯ ಹಾಳಾಗ್ಬಿಡುತ್ತೆ, ಸುಮ್ಮನೆ ಕಷಾಯ ಕುಡಿಬೇಕು ಅಂದರೆ ಕುಡಿಬೇಕು ಅಷ್ಟೇ ನೀವು ಅಂತಿದ್ರೆ ಇಲ್ಲೂ ಕರ್ಣ ಹಠ ಮಾಡ್ತಿದ್ದಾರೆ. ಇತ್ತ ಕಡೆ ಸಿಂಚು ಮತ್ತು ವನಜ ಇಬ್ಬರು ಕೂಡ ಸಖತ್ ಪ್ಲ್ಯಾನ್ ಮಾಡಿದ್ದಾರೆ. ಪುರೋಹಿತ ನಾಟಕದ ವೇಷ, ಸನ್ಯಾಸಿ ವೇಷನ ಧರಿಸಿದಂಥ ವ್ಯಕ್ತಿಗೆ ಆಲ್ರೆಡಿ ವನಜ ಅವರಿಂದ ಒಂದು ಮೆಸೇಜ್ ಹೋಗಿದೆ. ಆ ಒಂದು ಲೆಕ್ಚರಲ್ಲಿ ಅರುಂಧತಿ ಅವರಿಗೆ ಕಾಲ್ ಮಾಡಿ ಏನೇನು ಮಾತಾಡಬೇಕು ಎಲ್ಲವನ್ನ ಕೂಡ ವನಜ ಅವರು ಬರ್ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಇಲ್ಲಿ ಅರುಂಧತಿ ಅವ್ರಿಗೆ ಕಾಲ್ ಮಾಡೋಕೆ ಮುಂದಾಗ್ತಿದ್ರೆ ಅಲ್ಲೂ ಕೂಡ ಅರುಂಧತಿ ಅವರು ಏನಪ್ಪ ಮಾಡೋದು, ನನ್ನ ಮಗಂಗೆ ಈ ರೀತಿ ತೊಂದರೆ ಆಗ್ತಿದೆಯಲ್ಲ, ಇದೆಲ್ಲ ಕೂಡ ಸ್ವಾಮಿಗಳು ಹೇಳ್ದಾಗೆ ಎಲ್ಲ ಮುನ್ಸೂಚನೆ ಅಂತ ಅನ್ನಿಸ್ತಿದೆಯಲ್ಲ, ಮೃತ್ಯು ಕಂಟಕ ಇದೆ ಅಂತ ಹೇಳಿದ್ರು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅರುಂಧತಿಯವರು ಯೋಚನೆ ಮಾಡ್ತಿದ್ದಾಗೆ ಸ್ವಾಮಿಗಳು ಕಾಲ್ ಮಾಡ್ತಾರೆ. ಕಾಲ್ ರಿಸೀವ್ ಮಾಡ್ದಂಥ ಅರುಂಧತಿಯವರು ಸ್ವಾಮಿಗಳೇ ಹೇಳಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂದಾಗ, ನೋಡಮ್ಮ ನೀನು ತುಂಬಾ ಅದೃಷ್ಟವಂತೆ, ನಿನಗೆ ಪರಿಹಾರ ಸಿಕ್ಕಿದೆ ಅಂದಾಗ, ಹೌದಾ ಸ್ವಾಮೀಜಿಗಳಿಗೆ ತುಂಬ ಖುಷಿ ಆಗ್ತಿದೆ, ನೀವು ನಮಗೆ ಹೇಳೇ ಹೇಳ್ತೀರಾ ಅಂತ ವಿಶ್ವಾಸ ಇತ್ತು ಅಂತ ಹೇಳ್ತಿದ್ದಾರೆ ಅರುಂಧತಿಯವರು. ನಿಮ್ಮ ಮಗನಿಗೆ ಏನೂ ಇಲ್ಲ, ನಿಮ್ಮ ಮಗಂಗೆ ಒಂದು ಮದುವೆ ಮಾಡಿಸ್ಬೇಕು, ಮದುವೆ ಮಾಡಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಗಂಗೆ ಖಂಡಿತವಾಗ್ಲೂ ಆ ಒಂದು ಭಾಗ್ಯದಿಂದ ಮೃತ್ಯು ಕಂಟಕ ದೂರ ಆಗುತ್ತೆ ಅಂತ ತಕ್ಷಣ ಏನು ಮಾತಾಡ್ತಿದ್ರ ಸ್ವಾಮಿಗಳೇ, ಮದುವೆ ಮಾಡಿಸ್ಬೇಕಾ ಅಂತ ಅರುಂಧತಿಯವರು ಹೇಳ್ತಾರೆ. ಹೌದು ಮದುವೆ ಮಾಡಿಸ್ಬೇಕು, ಜೊತೆಗೆ ದೀರ್ಘ ಸುಮಂಗಲಿ ಒಂದು ಯೋಗ ಇರ್ತಕ್ಕಂಥ ಹೆಣ್ಮಗಳ ಜೊತೆ ಮದುವೆ ಮಾಡಿಸಿದ್ರೆ ನಿಮ್ಮ ಮಗನಿಗೆ ಆಯುಷ್ಯ ಜಾಸ್ತಿ ಆಗುತ್ತೆ, ಆಕೆನೇ ನಿಮ್ಮ ಮಗನ್ನ ದೀರ್ಘ ಆಯುಷ್ಯನಾಗಿ ಮಾಡ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಅರುಂಧತಿ ಅವ್ರಿಗೆ ಅಂಥ ದೀರ್ಘ ಸುಮಂಗಲಿ ಹುಡುಗಿನ ಎಲ್ಲಿಂದನಪ್ಪ ಹುಡ್ಕೋದು ಅಂತ ಹೇಳ್ತಿದ್ರೆ ಈ ಕಡೆ ಸ್ವಾಮಿಗಳು ಯಾಕಮ್ಮ ಅಂಗೈಯಲ್ಲೇ ಬೆಣ್ಣ ಇಟ್ಕೊಂಡು ಎಲ್ಲ ಕಡೆ ತಿರುಗ್ತಿದ್ರ, ಕಣ್ ತೆರೆದು ನೋಡಿ ಎಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಈ ಕಡೆ ವನಜೋರು, ಹೋಗು ಸಿಂಚು, ಈಗ ನೀನು ಅದಕ್ಕೆ ಮುಂದೆ ಹೋಗಬೇಕು, ಹೋಗು, ಅವರು ಏನಾದರೂ ಮಾತಾಡ್ಸಿದ್ರು ಮಾತಾಡಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಸಿಂಚುನ ಕಳಿಸ್ತಿದ್ದಾರೆ, ಅಂತ ಕಡೆ ಕಾಲ್ ಕಟ್ ಮಾಡ್ತಾರೆ ಸ್ವಾಮಿಗಳು. ಈ ಕಡೆ ಅರುಂಧತಿ ಅವರು ಏನಪ್ಪ ಯಾರಿರ್ತಾರೆ ಅಂತ ಅನ್ಕೊಂಡಿದ್ದೆ, ನೋಡ್ತಾರೆ ಸಿಂಚು ಬರ್ತಿರ್ತಾಳೆ. ಸಿಂಚುನ ನೋಡಿದ್ದೆ ವನಜ್ ಅವರು ಹೇಳಿದ ಮಾತುಗಳು ಅರುಂಧತಿ ಅವ್ರಿಗೆ ನೆನಪಾಗ್ತದೆ. ಅದಕ್ಕೆ ದೀರ್ಘ ಸುಮಂಗಲಿ ಯೋಗ ಇದೆ ನನ್ನ ಮಗಳಿಗೆ ಅಂತ ಹೇಳಿದ ಮಾತುಗಳು ನೆನಪಾಗ್ತಿದ್ದಾಗ ಈ ಕಡೆ ಸಿಂಚು ಬಂದ ತಕ್ಷಣ, ಸಿಂಚು ಹೇಗಮ್ಮ ಇದೆಯಾ ಅಂತ ಹೇಳ್ತಿದ್ದು, ನಾನು ಚೆನ್ನಾಗಿದ್ದೀನಿ ಅತ್ತೆ, ಆ ಕರ್ಣನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಒಳ್ಳೇದಾಗುತ್ತೆ ಅಂತ. ಖಂಡಿತ ನೀನಿದ್ದ ಮೇಲೆ ಅವ್ನಿಗೇನು ಕೂಡ ಕೆಟ್ಟದಾಗೋದಿಲ್ಲ, ಒಳ್ಳೇದೇ ಆಗುತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ಸಿಂಚು ವನಜ್ ಅವ್ರಿಗೆ ಇಬ್ರಿಗೂ ಕೂಡ ಗೊತ್ತಾಗುತ್ತೆ ನಮ್ಮ ಪ್ಲಾನ್ ವರ್ಕ್ ಆಯಿತು, ಅರುಂಧತಿ ಅತ್ತೆ ಕೆಟ್ಟಾಗಿ ಬಿದ್ರು ಅಂತ. ತದನಂತರ ಈ ಕಡೆ ವನೋಜ್ ಅವರಂತೂ ಅದಕ್ಕೆ ಬರ್ತಾರೆ ಅಂತ ಗೊತ್ತು. ಅದೇ ಕಾರಣಕ್ಕೆ ನೋಡಿ ನನ್ನ ಮಗಳಿಗೆ ದೀರ್ಘ ಸುಮಂಗಲಿ ಯೋಗ ಇದೆ, ಒಂದು ಒಳ್ಳೆ ಹುಡುಗನ ತೋರಿಸಿ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅರುಂಧತಿ ಅವರು ವನಜ ಹತ್ರ ಬರ್ತಾರೆ. ಬಂದಿದ್ದೆ ಫೋನ್ನ ಕಿತ್ಕೊಂಡ್ಬಿಡ್ತಾರೆ. ಯಾಕೆ ಅದಕ್ಕೆ ಅವ್ರು ನಮಗೆ ಮಗಳಿಗೆ ಒಳ್ಳೆ ಹುಡುಗನ್ ತೋರಿಸ್ತಿದ್ರು ಅಂದಾಗ ಅದ್ರ ಅವಶ್ಯಕತೆ ಇಲ್ಲ, ಆಲ್ರೆಡಿ ಸಿಂಚುಗೆ ಹುಡುಗ ಸಿಕ್ಕಾಗಿದೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಅದಕ್ಕೆ, ಯಾರದು ಅಂದಾಗ ನಮ್ಮನೇಲೇ ಇದ್ದಾರೆ, ನಮ್ಮ ಹುಡುಗನೇ ಅಂತ ಹೇಳಿದಾಗ ಯಾರದು ಅದಕ್ಕೆ ಅಂತ ವನಜವರು ಗೊತ್ತಿಲ್ಲದಿರುವ ಹಾಗೆ ಕೇಳ್ತಿದ್ರೆ ಅದು ಬೇರೆ ಯಾರೂ ಅಲ್ಲ, ನನ್ನ ಕರ್ಣನ ಸಿಂಚುಗೆ ಕೊಟ್ಟು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ನೀನು ಕೂಡ ಒಪ್ಕೋತೀಯ ಅಲ್ವಾ, ದಯವಿಟ್ಟು ಒಪ್ಕೋ, ಯಾಕಂದರೆ ದೀರ್ಘ ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಸ್ವಾಮಿಗಳು ಹೇಳಿದ್ದಾರೆ. Because ಇಲ್ಲಿ ಕರ್ಣಂಗೆ ಮೃತ್ಯು ಕಂಟಕ ಇರೋದ್ರಿಂದ ಅಂಥ ಹುಡುಗಿ ಜೊತೆ ಮದುವೆ ಮಾಡಿಸಿದ್ರೆ ಕರ್ಣ ತುಂಬ ಚೆನ್ನಾಗಿರ್ತಾನೆ ಅಂತ ಅಂದಾಗ, ಅಯ್ಯೋ ಅದಕ್ಕೆ ಅದರಲ್ಲಿ ಏನಿದೆ, ನಾನು ಒಮ್ಮೆ ಕೂಡ ಕರ್ಣನ ಅಂತ ದೃಷ್ಟಿಲಿ ನೋಡಿರಲಿಲ್ಲ, ಖಂಡಿತ ನನಗೂ ಕೂಡ ಖುಷಿ ಇದೆ, ಕರ್ಣ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಆದರೆ ಸಿಂಚು ಕೂಡ ಒಪ್ಕೋಬೇಕಲ್ವಾ ಅಂದಾಗ ಹೌದು ಸಿಂಚುನು ಕೂಡ ಒಂದು ಮಾತು ಕೇಳು, ಒಳ್ಳೆ ವಿಷಯನೇ ಹೇಳ್ತೀಯ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಸಾಹಿತ್ಯ ಕರ್ಣನ್ನ ಗೋಳಿಕೋತಾ ಇದ್ರೆ ಗೋಳಿಕೊಳ್ಳೋಕ್ಕಿಂತ ಆ ಒಂದು ಕಷಾಯ ಕುಡಿಯೋದೇ ವಾಸಿ, ಇಲ್ಲಾಂದ್ರೆ ನೀವು ಬಂದು ನಾನು ಕಷಾಯ ಕುಡಿಸ್ಬಿಡ್ತೀರಾ ಅಂತ ಅನ್ಕೊಂಡಿದ್ದೆ. ಪಾಪಮಜ್ಜಿ ಹತ್ರ ಹೋಗಿ ಕಷಾಯ ಕುಡಿದೇ ಬಿಡ್ತಾನೆ ಈ ಕಡೆ ಕರ್ಣ. ಇದರಿಂದಾಗಿ ಪಾಪಮ್ಮಜ್ಜಿಗೆ ಶಾಕ್ ಆಗುತ್ತೆ. ನೋಡಿದ್ರೆ ಪಾಪಮ್ಮಜ್ಜಿ ಹೇಗೆ ಅಣ್ಣ ಕಷಾಯ ಕುಡ್ತಿದ್ದು ಅಂತ ಭರತ್ ಹೇಳ್ತಿದ್ರೆ, ಹೌದೌದು ನಾನು ಕುಡಿ ಅಂದಾಗ ಕುಡಿಲಿಲ್ಲ ಅಂತ ಹೇಳಿ ಇಲ್ಲಿ ಪಾಪಮ್ಮಜ್ಜಿ ಕೂಡ ಹೋಗ್ತಾರೆ. ಅಷ್ಟರಲ್ಲಿ ರಾಜೇಂದ್ರ ಅವರು ಕರ್ಣನ ಹತ್ರ ಮಾತಾಡೋಕೆ ಬಂದರೆ ಅವ್ರು ಕರ್ಣ ಕೋಪ ಮಾಡ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಪಾಪಮ್ಮಜ್ಜಿ ನೋಡಿದ್ಯಾ, ನಾವು ಯಾರು ಹೇಳಿದ್ರು ಕೇಳಿಲ್ಲ, ಸಾಹಿತ್ಯ ಹೇಳಿದ ತಕ್ಷಣ ಹೇಗೆ ಕರ್ಣ ಕಷಾಯ ಕುಡಿದ್ಬಿಟ್ಟ ಅಂತ ಭರತ್ ಜೊತೆ ಹೇಳ್ತಿರ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದಿದ್ರೆ ರಾಜೇಂದ್ರ ಅವರು ಖಂಡಿತ ಸಾಹಿತ್ಯನೇ ಸರಿ, ಕರ್ಣ ಸಾಹಿತ್ಯ ಮಾತನ್ನ ಕೇಳ್ತಾರೆ, ನನ್ನ ಕರ್ಣ ನಡುವೆ ಇರೋ ಮನಸ್ತಾಪನ ಸರಿ ಮಾಡೋದಕ್ಕೆ ಸಾಹಿತ್ಯನೇ ಸರಿ ಅಂತ ಹೇಳಿ ಸಾಹಿತ್ಯ ಸಹಾಯ ಕೇಳೋಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಬ್ಲ್ಯಾಕ್ ರೋಸ್ ಭರತ್ ಮತ್ತೆ ಕರ್ಣಂಗೆ ಒಂದು ಫೋಟೋ ಚೂರ್ ಚೂರ್ ಪೀಸ್ ಪೀಸ್ ಮಾಡಿ ಕಳಿಸಿದ್ದಾರೆ. ಅದರಲ್ಲಿ ಒಂದು ಮೆಸೇಜ್ ಕೂಡ ಇದೆ, ನೋಡು ಇವತ್ತು ಸಂಜೆ ಒಳಗೆ ನೀನೇನಾದರೂ ಬರ್ದೇ ಇದ್ರೆ ಖಂಡಿತ ಸಾಹಿತ್ಯನ ಕೊಂದು ಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಖಂಡಿತ ಸಾಹಿತ್ಯ ಬದುಕುಳಿಯೋದಿಲ್ಲ ಅಂತ ಈ ಒಂದು ಮಾತನ್ನ ಕೇಳಿದೆ ಕರ್ಣ ಕಂಡಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಸಾಹಿತ್ಯಗೆ ಸಾವು ಹತ್ರ ಸುಳಿಯೋದ್ರ ಜೊತೆಗೆ ಇಲ್ಲಿ ಕರ್ಣನ್ಗೆ ಮೃತ್ಯು ಕಂಟಕ ಸಂಭವಿಸ್ತಾ ಇದೆಯಾ? ಏನಾಗ್ತಿದೆ, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.